ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆ ವತಿಯಿಂದ ಮಹಿಳಾ ದಿನಾಚರಣೆ. ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆ ಹಾಗೂ ಬಂಗಾರು ತಿರುಪತಿ ಗುಟ್ಟಹಳ್ಳಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಸಂಯುಕ್ತ ಆಶ್ರಯದಲ್ಲಿ ಮಹಿಳಾ ದಿನಾಚರಣೆಯನ್ನು ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಈ ವೇಳೆ ಅಂಬೇಡ್ಕರ್ ಯುವ ವೇದಿಕೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಜೈ ಭೀಮ್ ಶ್ರೀನಿವಾಸ್ ಮಾತನಾಡಿ, ಸಮಾಜದಲ್ಲಿ ಮಹಿಳೆಯರ ರಕ್ಷಣೆಗೆ ಯಾವುದೇ ಕಾನೂನುಗಳನ್ನು ಜಾರಿಗೆ ತಂದರೂ ಸಹ ಮಹಿಳೆಯರು ರಕ್ಷಣೆಯಲ್ಲಿ ಸರ್ಕಾರಗಳು ಮಾತ್ರ ವಿಫಲವಾಗಿವೆ ಎಂದು ವಾಗ್ದಾಳಿ ನಡೆಸಿದರು. ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಮಹಿಳೆಯರಿಗಾಗಿ ಜಾರಿಗೆ ತರುವ ಕಾಯ್ದೆಗಳ ಬಗ್ಗೆ ಜಾಗೃತಿ ಮೂಡಿಸಬೇಕು ಹಾಗೂ ಮಹಿಳೆಯರಿಗೆ ಅರಿವು ಮೂಡಿಸಬೇಕಿದೆ ಎಂದು ಹೇಳಿದರು. ಅಂಬೇಡ್ಕರ್ ಯುವ ವೇದಿಕೆ ಸಂಘಟನೆಯು ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಸೇರಿದಂತೆ ಮಹಿಳೆಯರ ರಕ್ಷಣೆಗಾಗಿ ಇರುತ್ತದೆ. ಯಾವುದೇ ಸಮಯದಲ್ಲಿ ಅಂದರೂ ಸಹ ಸಂಪರ್ಕ ಮಾಡಬಹುದು ಎಂದು ಆಶ್ವಾಸನೆ ನೀಡಿದರು. ಮಹಿಳೆಯರ ರಕ್ಷಣೆಯ ಜೊತೆಗೆ ಶಿಕ್ಷಣಕ್ಕೂ ಒತ್ತು ನೀಡುವ ದೃಷ್ಟಿಯಿಂದ ನೋಟ್ ಪುಸ್ತಕ ವಿತರಣೆ ಮಾಡಲಾಯಿತು. ಕಾಲೇಜಿನ ಉತ್ತಮ ವಿದ್ಯಾರ್ಥಿನಿಯರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ಅಂಜಲಿ ದೇವಿ, ವಕೀಲರಾದ ನಾಗರಾಜ್, ಮಹಿಳಾ ಸಾಂತ್ವನ ಕೇಂದ್ರದ ಕಾರ್ಯದರ್ಶಿ ಗೋಪಾಲ್, ಪ್ರಾಂಶುಪಾಲರಾದ ಮಂಜುಳಾ, ಉಪನ್ಯಾಸಕರಾದ ಚಂದ್ರ, ಬೇತಮಂಗಲ ಹೋಬಳಿ ಅಧ್ಯಕ್ಷ ಸಂಜು, ಕ್ಯಾಸಂಬಳ್ಳಿ ಹೋಬಳಿ ಅಧ್ಯಕ್ಷ ಶ್ರೀನಾಥ್ ಸೇರಿದಂತೆ ಉಪನ್ಯಾಸಕರು ಹಾಗೂ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು.
ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನ ಕೋರ್ತಾ ಇದ್ದೀವಿ. ನಾವು ನೋಡಿ, ಕಾಲೇಜು ಮಟ್ಟದಲ್ಲಿ ಈ ಒಂದು ದಿನಾಚರಣೆಯನ್ನ ಯಾಕೆ ಆಚರಣೆ ಮಾಡ್ತಾ ಇದ್ದಾರೆ, ಇದರ ಒಂದು ಹಿನ್ನೆಲೆ ಏನು ಮತ್ತು ಮಹತ್ವವೇನು ಹಾಗೂ ಇದರಿಂದ ವಿದ್ಯಾರ್ಥಿಗಳ ಡ್ಯೂಟೀಸ್ ಏನು ಅನ್ನೋದು ಒಂದು ಚಿಕ್ಕ ಯಾವುದೇ ಒಂದು ದಿನಾಚರಣೆಯನ್ನ ಮಾಡಬೇಕಾದ್ರೆ ಇದನ್ನ ಇಷ್ಟನ್ನು ತಿಳ್ಕೊಂಡ್ರೆ ಸಾಕು, ಆ ಒಂದು ದಿನಾಚರಣೆ ಅರ್ಥಪೂರ್ಣವಾಗಿ ಆಚರಣೆ ಮಾಡ್ದಂಗೆ ಆಗುತ್ತೆ. ನಿಮ್ಮ ಒಂದು ಡ್ಯೂಟೀಸ್ ಇದರಿಂದ ಏನು ಎಲ್ಲಾ ಪ್ರತಿ ವರ್ಷ ಎಲ್ಲ ದಿನಾಚರಣೆಗಳನ್ನ ಆಚರಣೆ ಮಾಡ್ತಾರೆ. ಆದ್ರೂ ಇದರ ಮಹತ್ವವೇನು, ಇದರಿಂದ ನಾವು ಈ ಒಂದು ಆಚರಣೆ ಮಾಡೋದಲ್ಲ, ಇದರಿಂದ ನಮ್ಮ ಒಂದು ಡ್ಯೂಟೀಸ್ ಏನು ಅಂತ ತಿಳ್ಕೋಬೇಕಾಗಿರೋದು ಪ್ರತಿಯೊಬ್ಬ ವಿದ್ಯಾರ್ಥಿಯ ವಿದ್ಯಾರ್ಥಿನಿಯ ಒಂದು ಕರ್ತವ್ಯ ಅಂತ ನಾನಂತೂ ಭಾವಿಸ್ತೀನಿ. ಈಗ ಏನು ಎಜುಕೇಶನ್ಗೆ ನಮ್ಗೆ ಅವಕಾಶ ಸಿಕ್ಕಿದೆ ಅಂತ ಒಂದು ಮುಕ್ತವಾದಂತಹ ಅವಕಾಶ ಹಿಂದೆ ಇರಲಿಲ್ಲ. ಅದು ಹೆಣ್ಣು ಮಕ್ಕಳಿಗೆ ಮುಖ್ಯವಾಗಿ ಎಜುಕೇಶನ್ ಅನ್ನೋದೇ ಗಗನ ಕುಸುಮವಾಗಿತ್ತು, ಅಂದ್ರೆ ಕೈಗೆ ಎಟ್ಕುವಂತಹ ವಸ್ತು ಆಗಿರಲಿಲ್ಲ. ಅನೇಕರು ಅನೇಕರು ಈ ಒಂದು ಸಮಾಜದಲ್ಲಿ ಅನೇಕ ಸುಧಾರಣೆಯ ನಂತರ ನಮಗೊಂದು ಅವಕಾಶ ಸಿಕ್ಕಿದೆ. ಬಹಳ ಹಿಂದಿನಿಂದ ಕ್ರಿಸ್ತಪೂರ್ವ ಸರ್ ಹೇಳಿದ್ರು ಎರಡು ಸಾವಿರದ ಐನೂರು ವರ್ಷಗಳ ಹಿಂದಿನಿಂದ ಭಗವಾನ್ ಬುದ್ಧ ಆಗಿರಬಹುದು, ಬಸವಣ್ಣನವರು ಅವರ ಅನುಭವ ಮಂಟಪದಲ್ಲಿ ಅಕ್ಕ ಮಹಾದೇವಿ ಅವರ ವಚನಗಳನ್ನ ಒಂದು ವಿಚಾರ ಸಂಕಿರಣ ಏನ್ ನಡೆಸ್ತಾ ಇದ್ರು ಅದರಲ್ಲಿರಬಹುದು, ರಾಜಾರಾಮ್ ಮೋಹನ್ ರಾಯ್ ಅವರು ಸತಿ ಸಹಗಮನ ಪದ್ಧತಿಯನ್ನ ನಿರ್ಮೂಲನೆ ಮಾಡಲಿಕ್ಕೆ ಎಷ್ಟೆಲ್ಲ ಪ್ರಯತ್ನ ಪಟ್ಟರು.
ಸಾವಿರದ ಎಂಟುನೂರ ನಲವತ್ತ ಎಂಟರಲ್ಲಿ ಜ್ಯೋತಿಬಾ ಫುಲೆ ಎನ್ನುವಂತಹ ಶಕ್ತಿ ತನ್ನ ಮಡದಿಗೆ ಶಿಕ್ಷಣವನ್ನು ಕೊಟ್ಟು ಶಿಕ್ಷಕಿಯನ್ನಾಗಿ ಮಾಡಿ ಸುಮಾರು ನೂರ ಐವತ್ತಕ್ಕಿಂತ ಹೆಚ್ಚು ಶಾಲೆಗಳನ್ನು ಪ್ರಾರಂಭ ಮಾಡಿ ತಳ ಸಮುದಾಯದ ಹೆಣ್ಣು ಮಕ್ಕಳ ಜೊತೆಗೆ ಎಲ್ಲ ಜಾತಿ ವರ್ಗದ ಹೆಣ್ಣು ಮಕ್ಕಳಿಗೂ ಸಹ ಶಿಕ್ಷಣವನ್ನು ಕೊಟ್ಟರು. ಈಗೆಲ್ಲ ಏನು ಇನ್ಸೆಂಟಿವ್ಸ್ ಕೊಡ್ತಾರೆ ಗೌರ್ಮೆಂಟ್, ಆವಾಗಲೇ ಅವರು ಸ್ಟೇಟ್ಮೆಂಟ್ ಕೊಡ್ತಾ ಇದ್ರು, ಅಟ್ಲೀಸ್ಟ್ ಶಾಲೆಗೆ ಬರಲಿ, ಅಕ್ಷರ ಕಲೀಲಿ, ಎಲ್ಲರೂ ಅಕ್ಷರಸ್ಥರಾಗಲಿ ಅನ್ನೋ ಒಂದು ಉದ್ದೇಶಕ್ಕೆ ಅವರು ತುಂಬ ಪರ ಪರಿಶ್ರಮ ಪಟ್ಟರು. ನೆಕ್ಸ್ಟ್ ಹೇಳ್ಕೋಬೇಕಾದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್, ನಮ್ಮ ಕಾನ್ಸ್ಟಿಟ್ಯೂಷನ್ ಎಂತಹ ಒಂದು ಶ್ರೇಷ್ಠವಾದಂತಹ ಮಾಧುರ್ಯಾದಂತಹ ಒಂದು ಸಂವಿಧಾನವನ್ನು ರಚನೆ ಮಾಡಿದ್ದಾರೆ. Our constitution is the supreme law of India. It is the very powerful, biggest, longest written document by which it is like a machinery by which many laws can be prepared. ಎಂಥ ಒಂದು ಅದ್ಭುತವಾದಂತಹ ಕಠಿಣವಾದಂತಹ ಕಾನೂನುಗಳನ್ನು ರಚನೆ ಮಾಡಿ ನಮ್ಗೆ ಕೊಟ್ಟಿದ್ದಾರೆ. ಯಾಕಂದರೆ ಶತ ಶತಮಾನಗಳಿಂದನೂ ಸಹ ಅಸಮಾನತೆ, ಅಸ್ಪೃಶ್ಯತೆ, ಶೋಷಣೆ, ದೌರ್ಜನ್ಯ, ಮೂಢನಂಬಿಕೆ, ಮೌಢ್ಯತೆ, ಗೊಟ್ಟು ಸಂಪ್ರದಾಯಗಳು ಇದೆಲ್ಲವನ್ನು ಕಿತ್ತು ಬಿಸಾಕಿ ಶಿಕ್ಷಣದಿಂದ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಈ ತಳ ಸಮುದಾಯದ, ಅದರಲ್ಲೂ ಮಕ್ಕಳು, ಹೆಣ್ಮಕ್ಳು, ರೈತರು, ಕಾರ್ಮಿಕರು, ಬಡವರು, ದೀನ ದಲಿತರು, ಎಲ್ಲ ಹಿಂದುಳಿದ ವರ್ಗಗಳ ಒಂದು ಸಮುದಾಯ ಏನಿತ್ತು ಅದನ್ನು ಈ ಸಮಾಜದ ಮುಖ್ಯವಾಹಿನಿಗೆ ತರುವಲ್ಲಿ ಅವರು ಪಟ್ಟಂತಹ ಕಾರ್ಯ ಅಷ್ಟಿಷ್ಟಲ್ಲ. ಅಂತಹ ಮಹಾನ್ ವ್ಯಕ್ತಿನ ಭಾರತ ದೇಶದ ಪ್ರತಿಯೊಬ್ಬರು ಯಾರು ಯಾರಿಗೆ ನಮಸ್ಕಾರ ಮಾಡ್ತೀವೋ ಯಾರು ನೆನಿತೀವೋ ಗೊತ್ತಿಲ್ಲ, ಆದರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಬೆಳಿಗ್ಗೆ ಎದ್ದು ನಮನಗಳನ್ನು ಸಲ್ಲಿಸಲೇಬೇಕು. ಅಂತಹ ಒಂದು ಗ್ರೇಟ್ ಪರ್ಸನಾಲಿಟಿ. ನಾವೆಲ್ಲ ಇಲ್ಲಿ ಏನಿದ್ದೀವಿ ಟೀಚರ್ಸ್, ಲೆಕ್ಚರ್ಸ್ ಎಲ್ಲನೂ ನಮ್ದೆಲ್ಲ ಎರಡು ಮೂರು ಡಿಗ್ರಿಗೆ ನಮಗೆ ತಲೆ ನಿಲ್ಲಲ್ಲ. ಪಿ ಎಚ್ ಡಿ ನಾನು ಐ ಅಂದರೆ ಎಂಥ ಮಹಾನ್ ವ್ಯಕ್ತಿ, ಎಂಥ ಮಹಾನ್ ಶಕ್ತಿ, ಎಂಥ ಧೀಮಂತ ನಾಯಕ. ಅವರು ಹುಟ್ಟದೇ ಇದ್ದಿದ್ರೆ ನಮ್ಮ ಬದುಕುಗಳು ಇನ್ನೆಷ್ಟು ಜನ್ಮಗಳಾದರೂ ಸಹ ಕತ್ತಲಲ್ಲೇ ಇರಬೇಕಾದಂತಹ ಜೀವನಗಳು ನಮ್ದಾಗ್ತಾ ಇತ್ತು. ಅದರಲ್ಲೂ ಯಾವ ಹೆಣ್ಮಗು, ಯಾವ ಇಂಥ ಜಾತಿ ಅಂಥ ಜಾತಿ ಅಂತಲ್ಲ, ಯಾವ ಧರ್ಮದ ಹೆಣ್ಣು ಮಕ್ಕಳ ಸ್ಥಿತಿ ಅಂತೂ ಹಿಂದಿನ ಕಾಲದಲ್ಲಿ ತುಂಬಾನೇ ಗಂಭೀರ ಶೋಷಣೀಯ ಜೀವನವಾಗಿತ್ತು. ಅಂತಹ ಸ್ಥಿತಿಯಿಂದ ನಮ್ಮನ್ನ ದೂರ ಮಾಡಿ ನಮಗೆ ಮುಕ್ತವಾದಂತಹ ಅವಕಾಶ ಕೊಟ್ಟಿದ್ದಾರೆ. ಈಗ ಒಂದು ಸೀಟ್ಗಾಗಿ ಎಷ್ಟೆಲ್ಲ ರಾಜಕೀಯ ನಡೆಸುತ್ತೆ ನಡೆಸ್ತಾರೆ. Nineteen fifty one September ninth the Hindu Code Bill ಹೆಣ್ಣು ಮಕ್ಕಳಿಗಾಗಿ ಹೆಚ್ಚಿಗೆ ಹೆಚ್ಚಿನ ಸವಲತ್ತುಗಳನ್ನು ನೀಡುವಂತಹ ಒಂದು ಬಿಲ್ ಪಾಸ್ ಮಾಡಲಿಕ್ಕೆ, ಆದರೆ ಹೆಣ್ಣು ಮಕ್ಕಳ ಶಿಕ್ಷಣಕ್ಕಿರ್ಬೋದು, ಉದ್ಯೋಗಕ್ಕಿರ್ಬೋದು, ಅವರ ಆಸ್ತಿ ಪಾಸ್ತಿ, ವಿವಾಹ ವಿಚ್ಛೇದ ಎಲ್ಲ ರೀತಿಯಲ್ಲೂ ಹೆಣ್ಣು ಮಕ್ಕಳಿಗೆ ಹೆಚ್ಚಿನ ಒತ್ತು ಕೊಡುವಂತಹ ಸವಲತ್ತು ಕೊಡುವಂತಹ ಬಿಲ್ ಅದಾಗಿತ್ತು the Hindu code bill. ಆ ಬಿಲ್ ಪಾಸ್ ಮಾಡಲಿಕ್ಕೆ ತುಂಬ ಅವರ ಒಂದು ಜೀವನದ ಮಹದಾಸೆ ಅದಾಗಿರುತ್ತೆ. ಆದರೆ ಸಂಪ್ರದಾಯವಾದಿಗಳು ಅದನ್ನು ಒಪ್ಪದ ಕಾರಣ ಅವರು ಲಾ ಮಿನಿಸ್ಟರ್ ಆಗಿದ್ರು. ಆ ಮಿನಿಸ್ಟರ್ ಪದವಿಗೆ ರಾಜೀನಾಮೆ ಕೊಟ್ಟು ಆಚೆ ಬರ್ತಾರೆ. ಯಾರಾದ್ರೂ ಇಂಥ ಒಂದು ನಿಸ್ವಾರ್ಥವಾದಂತಹ ಸೇವೆ ಮಾಡೋರು ಇನ್ನೊಬ್ರು ಹುಟ್ಟುತ್ತಾರ ಇದ್ದಾರ ಅಂದ್ರೆ ಅದು ಸಾಧ್ಯನೇ ಇಲ್ಲ ಅಂತ ವಿಶ್ವಜ್ಞಾನಿ, ಆ ಜ್ಞಾನಿ ಕೊಟ್ಟಂತಹ ಒಂದು ಒಂದು ಆಶೀರ್ವಾದ ಅಥವಾ ಕೊಡುಗೆ ಅಥವಾ ಭಿಕ್ಷೆ ಇಷ್ಟು ಜನ ಮಹಿಳೆಯರು ಇವತ್ತು ಕಾಣಿಸ್ಕೊಂತ ಇದ್ದೀವಂದ್ರೆ ಅವರ ಆಶೀರ್ವಾದನೆ ಅಂತ ನಾನಂತೂ ಭಾವಿಸ್ತೀನಿ. ಅವಕಾಶ ಎಲ್ಲರಿಗೂ ಸಿಗೋದಿಲ್ಲ. ಸಿಕ್ಕಿದಾಗ ನಿಸ್ವಾರ್ಥವಾದಂತಹ ಸೇವೆ ಮಾಡಿ ಸುಮಾರು ಜನಕ್ಕೆ ನಾವು ದಾರಿದೀಪವಾಗಬೇಕು. ಹೆಣ್ಣು ಈ ಸಮಾಜದ ಕಣ್ಣು. ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ. ಅಂತಹ ಒಂದು ಜ್ಞಾನ ಒಂದೇ I Q basically natural ಆಗಿ I Q ಜಾಸ್ತಿ ಇರುತ್ತೆ ಹೆಣ್ಮಕ್ಳಿಗೆ. ಒಂದ್ ಸ್ವಲ್ಪ ಸಿಕ್ಕಂತಹ ಅವಕಾಶಗಳನ್ನ ಸದುಪಯೋಗ ಮಾಡಿಕೊಂಡು ನಿಮ್ಗೆ ಏನ್ ಕನಸಿದೆ ರೀ, ಆ ಕನಸನ್ನ ನನಸು ಮಾಡ್ಕೊಳ್ಳುವಂತಹ ಪರಿಸ್ಥಿತಿ ಈಗ ನಮ್ಗೆ ಸಿಗ್ತಾ ಇದೆ ಅಂದ್ರೆ ಆ ದೇವರ ಆಶೀರ್ವಾದ ಅಂತ ಪ್ರತಿಯೊಬ್ರು ಒಳ್ಳೆ ಮನಸ್ಸಿನಿಂದ ಒಪ್ಕೋಬೇಕು. ಸುಮ್ಮನೆ ಮೇಲ್ನೋಟಕ್ಕಲ್ಲ, ಇದು ಸತ್ಯ ಸಂಗತಿ, ಅದನ್ನ ಒಪ್ಕೋಬೇಕಾಗತ್ತೆ. ಮತ್ತೆ ಇಷ್ಟೆಲ್ಲ ಹೇಳ್ತಾರೆ, ಪ್ರಜಾಪ್ರಭುತ್ವ ದೇಶ ನಮ್ದು, ಎಲ್ಲವನ್ನೂ ಕಿತ್ತು ಹೋಗೋದು, ಸಮ ಸಮಾಜ ನವ ಸಮಾಜ ಪ್ರಜಾಪ್ರಭುತ್ವವನ್ನ ಕೊಟ್ಟರು ಅಂದ್ರೆ ಜನರೇ ಜನರಿಂದ ಆಳ್ವಿಕೆ ಮಾಡುವಂತಹ ಸರ್ಕಾರ ಕೊಟ್ಟಿದ್ದಾರೆ. ಇಷ್ಟೆಲ್ಲ ಅಭಿವೃದ್ಧಿ ಅಂದ್ರೆ ಅಭಿವೃದ್ಧಿ ಹೊಂದುತ್ತಿರುವಂತಹ ದೇಶದಲ್ಲೂ ಸಹ ಏಕೆ ಹೆಣ್ಣು ಮಕ್ಕಳಿಗೆ ಶೋಷಣೆ, ದೌರ್ಜನ್ಯ, ಅತ್ಯಾಚಾರಗಳು? ಒಂದು ಪ್ರಶ್ನೆ ಹಾಕ್ಕೋಬೇಕಾಗತ್ತೆ. ಪ್ರತಿಯೊಂದು ಕುಟುಂಬಗಳಲ್ಲಿ ಒಂದು ಬದಲಾವಣೆ ತಂದಾಗ ಮಾತ್ರ ಅದು ಸಮಾಜದಲ್ಲಿ ಪರಿವರ್ತನೆ ಕಾಣಲು ಸಾಧ್ಯ ಆಗುತ್ತೆ. ಚೇಂಜ್ ಟ್ರಾನ್ಸ್ಫಾರ್ಮ್ ಇರುವಂತಹ ವ್ಯತ್ಯಾಸ, ಬರೀ ಬದಲಾವಣೆ ಬೇಕಾಗಿಲ್ಲ ನಮಗೆ, ಪರಿವರ್ತನೆ ಆಗ್ಬೇಕು. ಏನಾಗ್ಬೇಕು? ನಾವೆಲ್ಲರೂ ಸಮಾನರು, ಹೆಣ್ಣು ಗಂಡು ಅನ್ನುವಂತಹ ಭೇದ ಭಾವ ಮಾಡಬಾರ್ದು. ಅವರು ಮನುಷ್ಯರೇ, ನಾವು ಮನುಷ್ಯರೇ. ಅವ್ರಿಗೂ ಒಂದು ಅವಕಾಶ, ಮುಕ್ತವಾದಂತಹ ಅವಕಾಶ ಕಲ್ಪಿಸಿಕೊಡೋಣ, ಅವ್ರಿಗೆ ಉತ್ತಮವಾದಂತಹ ಸ್ಥಾನಮಾನ ಕೊಡೋಣ. ಯಾಕಂದ್ರೆ ಶತಶತಮಾನಗಳಿಂದ ತುಳಿತಕ್ಕೆ ಒಳಗಾಗಿದ್ದಾರೆ, ಅವ್ರಿಗೂ ಸಹ ಗೌರವ ಕೊಡೋಣ. ಈತ ಯಾವ ದೇಶದಲ್ಲಿ ಹೆಣ್ಣಿಗೆ ವಿದ್ಯೆ ಸ್ಥಾನಮಾನ ಸಿಗತ್ತೋ ಆ
ಮೂರರಲ್ಲಿ ಸ್ಟಾರ್ಟ್ ಆದ ನಂತರ ಏಳರಲ್ಲಾಯಿತು, ಅಮೆರಿಕಾದಲ್ಲಿ ಎಂಟರಲ್ಲಾಯಿತು, ಹತ್ತರಲ್ಲಾಯಿತು. ಹತ್ತರಲ್ಲಿ ಆಕೆ ಬೀದಿಗೆ ಬಂದು ಕಮ್ಯುನಿಸ್ಟ್ ಪಕ್ಷದ ಪರವಾಗಿ ಹೋರಾಟಗಳನ್ನು ಮಾಡ್ತಾಳೆ. ಹಾಗಾಗಿ ಆಕೆ ಹೋರಾಟಗಳ ಪ್ರತಿಫಲವಾಗಿ ಪ್ರತಿ ವರ್ಷ ಅದು ಆಗಿನ ಕಾಲದ ವಿಶ್ವಸಂಸ್ಥೆಗೆ ಆ ಬಗ್ಗೆ ನಾವು ಶಿಫಾರಸನ್ನು ಮಾಡಲಾಗತ್ತೆ. ಐರ್ಲೆಂಡ್ ದೇಶ, ಜರ್ಮನ್ ದೇಶ, ಕೆಲವೇ ದೇಶಗಳು ಭಾಗಿಯಾಗ್ತವೆ, ಎಲ್ಲ ದೇಶಗಳು ಭಾಗಿಯಾಗೋದಿಲ್ಲ ವಿಶ್ವದಲ್ಲಿ. ಅಂಥ ಸಂದರ್ಭದಲ್ಲಿ ವಿಶ್ವಸಂಸ್ಥೆನೇ ಒಂದು ದಿನವನ್ನು ಇವತ್ತೇನು ಮಾರ್ಚ್ ಎಂಟನೇ ತಾರೀಕು ಏನಿದೆ ಇದನ್ನ ಪ್ರತಿ ವರ್ಷವೂ ಮಹಿಳೆಯರಿಗಾಗಿ ಮೀಸಲಿಟ್ಟು ಅದರ ಮುಖ್ಯ ಧ್ಯೇಯ, ಗುರಿ, ಉದ್ದೇಶ ಮಹಿಳೆಯರ ಸಬಲೀಕರಣ, ಲಿಂಗ ತಾರ ತಾರತಮ್ಯದ ವಿರುದ್ಧವಾಗಿ ಹೋರಾಟವನ್ನು ಮಾಡುವಂಥದ್ದು, ಮಹಿಳೆಯರಿಗೆ ಅವರು ಸಿಕ್ಕಂತಹ ಎಲ್ಲ ಹಕ್ಕು ಅಧಿಕಾರಗಳನ್ನ ಕೊಡುವಂತಹ ನಿಟ್ಟಿನಲ್ಲಿ ನಿರಂತರವಾಗಿ ನಡ್ಕೊಂಡು ಬರ್ತಾ ಇದೆ. ಅದು ಪ್ರತಿ ವರ್ಷ ಕೂಡ ಒಂದು ಧ್ಯೇಯವಾಗಿ ವಾಕ್ಯವಾಗಿ ಒಂದು ನಡೀತಾರೆ. ಇವಾಗ ನಮ್ಮ ಸಾರ್ ಅವ್ರು ಹೇಳ್ತಾ ಇದ್ರು ಆಕ್ಸಿಲರೇಟ್ ಆಕ್ಷನ್ ಅಂತ. ಯಾರ ವಿರುದ್ಧ ಏನಕ್ಕೋಸ್ಕರ ಆಕ್ಷನ್ ತಗೋಬೇಕು ಅಂದ್ರೆ ಲಿಂಗ ತಾರತಮ್ಯದ ವಿರುದ್ಧ, ಅಂದ್ರೆ ಗಂಡು ಹೆಣ್ಣು ಮಧ್ಯೆ ಈ ಒಂದು ತಾರತಮ್ಯ ಇರಬಾರ್ದು ಅನ್ನೋ, ಸಮಾನವಾಗಿರ್ಬೇಕು, ಎಲ್ಲರನ್ನ ಸಮಾನವಾಗಿ ಗೌರವಿಸಬೇಕು ಅನ್ನೋ ಕಾರಣಕ್ಕೆ ಈ ಒಂದು ದಿನವನ್ನು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಒಂದು ಮಾತು ಹೇಳ್ತಾರೆ, ನಿಜವಾಗ್ಲೂ ಹನುಮಂತನಿಗೆ ತನಗಿರುವಂತ ಶಕ್ತಿ ಗೊತ್ತಿರ್ಲಿಲ್ಲ. ಹೇಳಿದ್ರು ಸಾಗರ ಉಲ್ಲಂಘನ ಮಾಡ್ಬೇಕಾದ್ರೆ ಶ್ರೀಲಂಕಾ ಲಂಕೆಗೆ ಹಾರಬೇಕಾದ್ರೆ ಅವನಲ್ಲಿರ್ತಕ್ಕಂಥ ಶಕ್ತಿ ಅದನ್ನ ಗೊತ್ತಿರ್ಲಿಲ್ಲ, ಮರ್ತೋಗಿತ್ತು, ಶಾಪ ಅದು ಬೇರೆ ಇತ್ತು, ಅದು ಹಿನ್ನೆಲೆ ತಮಗೆಲ್ಲ ಗೊತ್ತಿರ್ತದೆ. ಹೇಳಿದಾಗ ಗೊತ್ತಾಗೋದು ನಿಮ್ಗೆ ಈ ಶಕ್ತಿ ಇದೆ ಹಾರೋ ಅಂತ. ಆಗ್ತದೆ. ಮಹಿಳೆಯರಿಗೂ ಗೊತ್ತಿಲ್ಲ ಅವ್ರಿಗೆ ಏನೆಲ್ಲ ಬೆನಿಫಿಟ್ಸ್ ಇದೆ ಅಂತ. ನಾವ್ ಎಷ್ಟು ಹೇಳಿದ್ರು ಕೂಡ ಕೆಲವ್ರಿಗೆ ಅರ್ಥ ಆಗತ್ತೆ, ಕೆಲವ್ರಿಗೆ ಅರ್ಥ ಆಗಲ್ಲ. ಇವತ್ತಿನ ದಿನ ನಾವು ನೋಡ್ಬೋದು, ಹೆಣ್ಮಕ್ಳು ಎರಡು ಪರ್ಸೆಂಟ್ ಇದ್ರೆ ಗಂಡು ಮಕ್ಳು ಬರೀ ಒಂದ್ ಪರ್ಸೆಂಟ್ ಕೂತಿದ್ದೀರ. ಇಲ್ಲೇ ನೀವು ಅನ್ಕೋಬಹುದು ಈ ಒಂದು ಮಾಡ್ತಾ ಇರ್ತಕ್ಕಂಥ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಗೆ ಒಂದು ಅರ್ಥ ಸಿಕ್ಕಿದೆ ಅಂತ. ಯಾಕೆ ಹೇಳಿ? Percentage of education educate students ಯಾರಿದ್ದಾರೆ, ಮಹಿಳೆಯರೇ ಜಾಸ್ತಿ ಇದ್ದೀರಾ. ಈಗ ರಿಸಲ್ಟ್ಸ್ ಬಂದ್ರೆ ನೋಡಿ ಯಾರು ಜಾಸ್ತಿ ಇರ್ತಾರೆ, ರ್ಯಾಂಕ್ ಯಾರು ಜಾಸ್ತಿ ಇರ್ತದೆ? ಹಾ, ಹೆಣ್ಮಕ್ಳ ಸಂಖ್ಯೆನೇ ಜಾಸ್ತಿ ಇರ್ತದೆ. ಪಿ ಯು ಸಿ ತಗೊಳ್ಳಿ, ಎಸ್ ಎಲ್ ಸಿ ತಗೊಳ್ಳಿ, ಡಿಗ್ರಿ ತಗೊಳ್ಳಿ, ನೀವು ಬಹುಶಃ ನೀವು ತಿಳ್ಕೊಂಡಿಲ್ಲ, ನಿಮ್ಗೆ ಅದೇ ಹೇಳ್ತಾರೆ, ನಿಮ್ ಶಕ್ತಿನೇ ನಿಮ್ಗೆ ಗೊತ್ತಿಲ್ಲ ಅಂತ. ಬರೀ ಅಪಾಯಿಂಟ್ಮೆಂಟ್ ಆಗುತ್ತಲ್ಲ, I A S I P S ಎಲ್ಲ ಪಾಸ್ ಔಟ್ ಆಗ್ತಾರಲ್ಲ, ಆಗಿರುವಂತ ರಿಸಲ್ಟ್ ಲಿಸ್ಟ್ ತಗೊಂಡು ನೋಡಿ ಯಾರು ಜಾಸ್ತಿ ಆಚೆ ಬಂದಿರ್ತಾರೆ ಅಂತ. ಬರೀ ಹೆಣ್ಮಕ್ಳೇ ಜಾಸ್ತಿ ಇರೋದು. ಒಂದಲ್ಲ ಒಂದು ದಿನ ಬರ್ಬೋದು ನಿಮ್ ತರ ಗಂಡ್ಮಕ್ಳು ಹೋರಾಟಕ್ಕೆ ಬರ್ತಾರೆ. ಇವಾಗ ನೀವೆಲ್ಲ ಏನೇನೋ ಹೇಳ್ತಾ ಇದ್ದೀರಾ, ಏನೇನೋ ಹೇಳ್ತಾ ಇರ್ತಾರೆ. ಏನಂದ್ರೆ ಆ ನಾನು ಉಲ್ಟಾ ಮಾತಾಡ್ತೀನಿ ಅನ್ಕೊಂಬೇಡಿ, ರಿಯಾಲಿಟಿ ಮಾತಾಡ್ತೀನಿ, ತಪ್ಪು ತಿಳ್ಕೊಬೇಡಿ. ಯಾವ ಇವಾಗ ನೋಡಿ ಇರುವಂತ ಪರಿಸ್ಥಿತಿಗಳು ಹೆಂಗಿದೆ ಅಂದ್ರೆ, ನಮ್ಮ ದೇಶಕ್ಕೆ ದೊಡ್ಡ ಪ್ರಥಮ ಪ್ರಧಾನಿ ಯಾರು? ರಾಷ್ಟ್ರಪತಿ, ಮಹಿಳೆ ದ್ರೌಪದಿ ಮುರ್ಮು ಅವರು. ಅವ್ರ ಹೇಳ್ದಂಗೆ ನಾವೆಲ್ಲ ಕೇಳಬೇಕು, ಇದು ದೇಶಕ್ಕೆ ಪರಿಸ್ಥಿತಿ. ಈಗ ಈ ದೇಶಕ್ಕೆ ಏನು ಫೈನಾನ್ಸ್ ಮಿನಿಸ್ಟರ್ ಆದ್ರೂ ಕೂಡ ಮನೆಗೆ ಹೋದ್ರೆ ಅವನ ಹೆಂಡತಿ ಫೈನಾನ್ಸ್ ಮಿನಿಸ್ಟರ್. ಇದು ಮನೆಗಳಲ್ಲಿ ವಾಸ್ತವ. ಅದೇ ರೀತಿ ಈಗ ನಮ್ಮ ದೇಶಕ್ಕೆ ಫೈನಾನ್ಸ್ ಮಿನಿಸ್ಟರ್ ಕೂಡ ನಿರ್ಮಲಾ ಸೀತಾರಾಮನ್ ಅವರು ಮಹಿಳೆ. ಅಂದ್ರೆ ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಈ ತರ ಒಂದು ಪರಿಸ್ಥಿತಿ ಮೊದಲಿಗೆ ಇರಲಿಲ್ಲ. ಹಲವಾರು ಕಾನೂನುಗಳನ್ನು ಮಾಡಿದ್ರು. ಮೇಡಮ್ ಅವರು ಇಷ್ಟೊತ್ತು ನಮ್ಮ ಅಂಜಲಿ ಮೇಡಮ್ ಅವರು ಬಹಳಷ್ಟು ಹೇಳಿದ್ರು, ಅಂಬೇಡ್ಕರ್ ಅವ್ರ ಬಗ್ಗೆ ಮಾತಾಡಿದ್ರು, ನಮ್ಮ ದೇಶದ ಹಿನ್ನೆಲೆಗಳನ್ನ ಹಾ ಹೇಳಿದ್ರು. ಮಹಿಳೆಯರು ಎಷ್ಟು ಪವರ್ಫುಲ್ ಅಂತ ಅವ್ರಿಗೆ ಅವ್ರಿಗೆ ಹೇಳ್ಬೇಕಾಗುತ್ತೆ. ಯಾಕೆ ಅಂದ್ರೆ ಬರೀ ಕಣ್ಣಿನ ಸನ್ನೆಯಲ್ಲೇ ಬೇಕಾದ್ರೆ ಇಡೀ ಫ್ಯಾಮಿಲಿನ ಕಂಟ್ರೋಲ್ ಮಾಡುವಂತ ಶಕ್ತಿ ಮಹಿಳೆಯರಿಗಿದೆ. ಹೌದಂದ್ರೆ ಇಲ್ಲ ಅಂತೀರ? ನಮ್ಮ ಶ್ರೀ ಸಂಘದ ಗೋಪಾಲ್ ಅವರಿಗೆ ಸ್ವಾಗತ ಮಾಡ್ತಾ ಇದ್ದೀನಿ ನಾನೇ. ಅವರು ನಮ್ಮ ಕ್ಷೇತ್ರದ ಎಲ್ಲ ಮಹಿಳಾ ಸಂಘಗಳಿಗೆ ಅಧ್ಯಕ್ಷರವರೇ, ಬಹಳ ಹೆಣ್ಮಕ್ಳನ್ನ ಪೊಲೀಸ್ ಸ್ಟೇಷನ್ ಕಳ್ಸೋದವ್ರೆ. ಯಾಕೆ ಅಂತ ಹೇಳ್ತೀನಿ, ಅವ್ರ ಹಕ್ಕುಗಳಿಗೋಸ್ಕರ ಕಳ್ಸ್ಕೊಡ್ತಾರೆ.
ಎಲ್ಲ ನನ್ನ ಪ್ರೀತಿಯ ಅಕ್ಕ ತಂಗಿಯರೇ, ಇವತ್ತೇನು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಅತ್ಯಂತ ಪ್ರಮುಖವಾಗಿ ಮಹಿಳೆಯನ್ನು ಶ್ರೇಷ್ಠ ಜೀವಿ ಎಂದು ಪ್ರಪಂಚಕ್ಕೆ ಪರಿಚಯ ಮಾಡಿಕೊಟ್ಟಿರುವಂತಹ ಭಗವಾನ್ ಬುದ್ಧರನ್ನು ನೆನೆಯುತ್ತಾ, ಜೊತೆಗೆ ಏನಂದ್ರೆ ಶಿಕ್ಷಣದಲ್ಲಿ ಸಮಾನತೆ ಬೇಕು ಅಂತ ಪ್ರತಿ ಹೆಣ್ಣಿಗೂ ಸಹ ಏನು ಸಾವಿತ್ರಿ ಬಾಪುಲೆ ಆಗಿರ್ಬೋದು, ಜೊತೆಗೆ ಏನಂದ್ರೆ ಹೆಣ್ಣನ್ನು ರಕ್ಷಿಸಲು ಸ್ಥಳ ತೆರಿಗೆಯನ್ನು ನಿಷೇಧಿಸಿರುವಂತಹ ಮೈಸೂರು ಒಳಿ ಟಿಪ್ಪು ಸುಲ್ತಾನ್ ಆಗಿರ್ಬೋದು, ಜೊತೆಗೆ ಪ್ರತಿಯೊಬ್ಬರು ಸ್ವಾತಂತ್ರ್ಯ ಆಗಿರ್ಬೋದು, ಹಕ್ಕುಗಳನ್ನು ಕೊಟ್ಟಿರುವಂತಹ ಪರಮ ಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ನೆನೆಯುತ್ತಾ ನಾನು ಒಂದು ಕೆಲವೊಂದು ಭಾಷಣಗಳನ್ನು ಮಾತಾಡುತ್ತೇನೆ. ಇವತ್ತಿಗೂ ಸಹ ಹೆಣ್ಣು ಮಕ್ಕಳಿಗೆ ಸರಿಯಾದ ರೀತಿಯಲ್ಲಿ ಸ್ವಾತಂತ್ರ್ಯ ಸಿಕ್ಕಿಲ್ಲ. ನಾವು ಅರ್ಥ ಮಾಡ್ಕೋಬೇಕಾಗಿದೆ, ಏನು ವರ್ಷಕ್ಕೆ ಎಂಟನೇ ತಾರೀಕು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಆಚರಣೆ ಮಾಡಿದ್ರು ಸಾಲದು, ಇವತ್ತಿಗೂ ನನ್ನ ಅಕ್ಕ ತಂಗಿಯರು ಸಾಯಂಕಾಲ ಆರು ಗಂಟೆ ಮೇಲೆ ಓಡಾಡ್ಬೇಕಂದ್ರೂ ಕೂಡ ಭಯ ಪಡ್ತಾರೆ. ಯಾಕಂದ್ರೆ ಎಲ್ಲಿ ಏನು ಸಮಸ್ಯೆ ಮಾಡ್ತಾರೆ ಅನ್ನೋ ಭಯ ನಮ್ಮಲ್ಲಿ, ನಮ್ಮ ತಾಯಿಯಲ್ಲಾಗಿರ್ಬೋದು, ನಮ್ಮ ಅಕ್ಕ ತಂಗಿಯರಲ್ಲಿ ಕೂಡ ಕಾಣ್ತಾ ಇದೆ. ಯಾಕಂದ್ರೆ ಇವತ್ತಿಗೂ ಸಹ ಎಷ್ಟೋ ಕಾನೂನುಗಳು ನಮ್ಗೆ ಬಂದೈತೆ, ಆದ್ರೆ ಸರಿಯಾದ ರೀತಿಯಲ್ಲಿ ಸರ್ಕಾರಗಳು ಕಾನೂನು ಜಾರಿ ಮಾಡುವುದರಲ್ಲಿ ವಿಫಲರಾಗಿದ್ದಾರೆ. ಅದರಲ್ಲೂ ನೀವು ನೋಡ್ಬೋದು, ಇವತ್ತಿಗೂ ಸಹ ಒಂದು ಮನೆಯ ಯಜಮಾನ ಏನಾದರೂ ಅಕಾಲಿಕ ಮರಣ ಹೊಂದಿದ್ರೆ ಒಂದು ತಾಯಿಗೆ ಹತ್ತು ಜನ ಮಕ್ಕಳಾದ್ರೂ ಕೂಡ ಆ ತಾಯಿಗೆ ಹತ್ತು ಜನ ಮಕ್ಕಳನ್ನು ಸಾಕ್ತಾರೆ. ಆದ್ರೆ ಆ ತಾಯಿ ಏನಾದ್ರೂ ಮರಣ ಹೊಂದ್ರೆ ಆ ಮನೆ ಯಜಮಾನ ಹತ್ತು ಜನನು ಸಹ ಮಕ್ಕಳನ್ನ ಬೀದಿಗೆ ಬಿಟ್ಕೊಡ್ತಾನೆ. ಆದ್ರೆ ಅಂತ ಶಕ್ತಿ ಇರೋದು ನನ್ನ ತಾಯಿ ಆಗಿರ್ಬೋದು, ನನ್ನ ಅಕ್ಕ ತಂಗಿಯರಾಗಿರ್ಬೋದು. ಇವತ್ತಿಗೂ ಸಹ ಹೆಣ್ಣು ಮಕ್ಕಳ ಮೇಲೆ ಪದೇ ಪದೇ ದೌರ್ಜನ್ಯ ನಡೀತೈತೆ, ಪದೇ ಪದೇ ಅತ್ಯಾಚಾರಗಳು ನಡೀತೈತೆ, ಪದೇ ಪದೇ ಮಾನಸಿಕವಾಗಿ ಹಿಂಸೆ ಕೊಡ್ತಾ ಇದ್ದಾರೆ. ಆದ್ರೂ ಸಹ ಇವತ್ತಿಗೂ ಅದು ಯಾವುದೇ ಕಡಿಮೆ ಆಗಿಲ್ಲ. ನಾವು ಅರ್ಥ ಮಾಡ್ಕೋಬೇಕಾಗಿದೆ, ಕರ್ನಾಟಕದಲ್ಲಿ ಅತ್ಯಂತ ಮೊದಲನೇ ಸ್ಥಾನದಲ್ಲಿರೋದು ಕೋಲಾರ ಜಿಲ್ಲೆಯಲ್ಲಿ. ಏನೋ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಮಾಡೋದಾಗಿರ್ಬೋದು, ರೇಪ್ ಆಗಿರ್ಬೋದು, ಮತ್ತೆ ದೌರ್ಜನ್ಯ ಆಗಿರ್ಬೋದು, ಇದು ಇದುವರೆಗೂ ಸಹ ಅದು ಯಾವ ರೀತಿಯಲ್ಲಿ ಕಡಿಮೆ ಆಗಿಲ್ಲ. ಯಾಕೆ ಕಡಿಮೆ ಆಗಿಲ್ಲ ಅಂದ್ರೆ ನಮ್ಗೆ ಇರೋದು ಒಂದೇ ಒಂದು ಅಸ್ತ್ರ, ಶಿಕ್ಷಣ. ಶಿಕ್ಷಣದಿಂದ ಮಾತ್ರ ಸಾಧ್ಯ, ನೀವೇನ್ ಬೇಕಾದ್ರೂ ಸಾಧನೆ ಮಾಡ್ಬೋದು. ಶಿಕ್ಷಣವನ್ನೇ ಪಡೆದುಕೊಂಡಿಲ್ಲ ಅಂದ್ರೆ ನಾವು ಏನೂ ಸಾಧನೆ ಮಾಡಕ್ಕೆ ಆಗೋದಿಲ್ಲ. ಜೊತೆಗೆ ಇವತ್ತಿಗೂ ಅರ್ಥ ಮಾಡ್ಕೋಬೇಕಾಗಿದೆ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಈ ವೇದಿಕೆ ಮೇಲೆ ಪ್ರಾಂಶುಪಾಲರಾಗಿದ್ದಾರೆ ಅಂದ್ರೆ ಅದಿರುವಂತಹ ತಾಕತ್ತು ಹೆಣ್ಣು ಮಕ್ಕಳಿಗೆ, ಅದಿರುವಂತಹ ಧೈರ್ಯ ಹೆಣ್ಣು ಮಕ್ಕಳಿಗೆ. ಇವತ್ತು ಸಹ ನಾಲ್ಕು ಗೋಡೆ ಮಧ್ಯೆಯಲ್ಲಿ ಎಷ್ಟೋ ಜನ ಹೆಣ್ಣು ಮಕ್ಕಳು ಮನೆಯಲ್ಲಿದ್ದಾರೆ. ಅವರಲ್ಲಿರುವಂತಹ ಕೆಲವೊಂದು ಗುಣಗಳನ್ನು ಕೂಡ ನಮ್ಮ ಒಂದು ಆಚೆ ಕಡೆ ಬರ್ತಾ ಇಲ್ಲ. ಯಾಕಂದ್ರೆ ಇವತ್ತಿಗೂ ಹೆಣ್ಣು ಮಕ್ಕಳ ಮೇಲೆ ಏನೋ ಅತ್ಯಾಚಾರಗಳು ಮಾಡ್ತಾ ಇದ್ದಾರೆ, ಜೊತೆಗೆ ಭಯ ಕಾಡ್ತಾ ಇದೆ. ಯಾಕಂದ್ರೆ ನಮ್ಗೆ ಆರು ಗಂಟೆ ಮೇಲೆ ಎಲ್ಲಾದ್ರೂ ಬೀದಿಯಲ್ಲಿ ಓಡಾಡ್ಬೇಕಂದ್ರೆ ಯಾರೋ ಅಲ್ಲಿ ಡ್ರಿಂಕ್ ಮಾಡಿರ್ತಾರೆ, ಅವ್ರು ನೋಡಿದ ತಕ್ಷಣ ಭಯ ಪಡ್ತಾರೆ. ಇವ್ರು ನಮ್ಮ ಮೇಲೆ ಏನ್ ಮಾಡ್ಬಿಡ್ತಾರೋ, ಯಾವ ರೀತಿ ದೌರ್ಜನ್ಯ ಮಾಡ್ತಾರೋ ಅನ್ನೋ ಭಯ ಇವತ್ತಿಗೂ ಶೇಕಡ ಐವತ್ತರಷ್ಟು ಫಸ್ಟ್ ಫಸ್ಟು ಏನೋ ಏನು ಹೆಣ್ಮಕ್ಳ ಮೇಲೆ ಐತೆ. ಆದ್ರಿಂದ ಇವತ್ತಿಗೂ ಸಹ ಏನೋ ಯಾವ ಹೆಣ್ಮಕ್ಳ ಮೇಲೆ ದೌರ್ಜನ್ಯ ನಡೆದ್ರು ಸಹ ಅದರ ಪರವಾಗಿ ಅವರ ಪರವಾಗಿ ನಿಂತು ಸತತವಾಗಿ ಒಂದು ವರ್ಷದಿಂದ ಅಂಬೇಡ್ಕರ್ ವೇದಿಕೆ ಕರ್ನಾಟಕ ಸಂಘಟನೆಯ ಕಾರ್ಯಕರ್ತರು ಹೆಣ್ಮರು ಹೆಣ್ಮಕ್ಳ ಪರವಾಗಿ ನಿಂತು ಹೋರಾಟ ಮಾಡ್ತಾ ಇದ್ದಾರೆ. ಯಾಕಂದ್ರೆ ನಿಮ್ಗೂ ಸಹ ಯಾವುದೇ ರೀತಿಯಲ್ಲಿ ಸಮಸ್ಯೆ ಆಗಿದ್ದಲ್ಲಿ ನಾನು ಬಹುಶಃ ನಿಮ್ ಸ್ವಂತ ಅಣ್ಣ ಬರ್ತಾನೋ ಇಲ್ಲೋ ಗೊತ್ತಿಲ್ಲ, ಈ ಜೈ ಭೀಮ್ ಶ್ರೀನಿವಾಸ್ ಸದಾಕಾಲ ನಿಮ್ ಜೊತೆ ಇರ್ತೀನಿ. ಎಂತ ಸಮಯದಲ್ಲಾದ್ರೂ ಸಹ ನಾನು ಫೋನ್ ಮಾಡಿದ್ರೆ ಖಂಡಿತ ನಿಮ್ ಜೊತೆ ಬಂದು ನಿಂತು ನಿಮ್ಮನ್ನು ಕಾಪಾಡ್ಕೊ ಕಾಪಾಡ್ಕೊಳ್ಳುವ ಕೆಲಸ ನಾನು ಮಾಡ್ಕೊಂಡ್ ಬರ್ತೀನಿ. ಯಾಕಂದ್ರೆ ನಮ್ಮನ್ನ ತಂದೆ ತಾಯಿ ಒಂಬತ್ತು ತಿಂಗಳು ಎತ್ತು ಹೊತ್ತು ಸಾಕಿರ್ತಾರೆ. ಆದ್ರೆ ಅವ್ರಿಗೆ ನಾವು ಏನಾದ್ರೂ ಕೊಡುಗೆ ಕೊಡ್ಬೇಕಂದ್ರೆ ಅವರು ನಮ್ಗೆ ಜನ್ಮ ಕೊಟ್ಟಿರ್ತಾರಲ್ಲ, ತಾಯಿಗೆ ಏನಾದ್ರೂ ಕೊಡುಗೆ ಕೊಡ್ಬೇಕಂದ್ರೆ ಮೊದಲನೇದಾಗಿ ತಂದೆ ತಾಯಿಗಾಗಿರ್ಬೋದು, ನಮ್ಗೆ ಪಾಠ ಕಲಿಸಿದ ಗುರುಗಳಿಗಾಗಿರ್ಬೋದು, ಈ ಸಮಾಜಕ್ಕೆ ನಾವು ಒಂದೇ ಗೌರವವನ್ನು ಕೊಡ್ಬೇಕಂದ್ರೆ ಮುಖ್ಯವಾಗಿ ನೀವು ಶಿಕ್ಷಣದಲ್ಲಿ ಮಾತ್ರ ಮುಂಚೂಣಿಯಲ್ಲಿ ಬರಕ್ಕಾಗುತ್ತೆ. ಶಿಕ್ಷಣವನ್ನೇ ಪಡೆದುಕೊಂಡಿಲ್ಲ ಅಂದ್ರೆ ಏನೂ ಸಾಧನೆ ಮಾಡೋಕ್ಕಾಗಲ್ಲ. ಇವತ್ತು ನಾನು ನಿಮ್ಗೆಲ್ಲರಿಗೂ ಸಹ ಹೇಳ್ತಾ ಇದ್ದೀನಿ, ಬಹುಶಃ ವಿದ್ಯಾಭ್ಯಾಸದಲ್ಲಿ ಇವತ್ತು ಏನಾದರೂ ಸಾಯಂಕಾಲ ಬೇಕಾದ್ರೆ ನೀವು ಎಷ್ಟೊತ್ತು ಫೋನ್ ಯೂಸ್ ಮಾಡ್ತೀರಾ, ಎಷ್ಟೊತ್ತು ವಿದ್ಯಾಭ್ಯಾಸ ಪಡ್ಕೊಳ್ಳಿಲ್ಲ ಅಂತ ಹೇಳ್ಬಿಟ್ಟು ನೀವೇ ಪ್ರಾಮಾಣಿಕವಾಗಿ ಹೇಳಿ. ಫೋನ್ಗೆ ಎಷ್ಟು ಪ್ರಾಮುಖ್ಯತೆ ಕೊಡ್ತೀರಾ, ಜೊತೆಗೆ ವಿದ್ಯಾಭ್ಯಾಸಕ್ಕೆ ಎಷ್ಟೊಂದು ಪ್ರಾಮುಖ್ಯತೆ ಕೊಡ್ತೀರಾ ಅಂತ ನಿಮ್ಮ ಆತ್ಮಸಾಕ್ಷಿ ಕೇಳ್ಕೊಂಡ್ರೆ ಅದು ನಿಮಗೆ ಉತ್ತರ ಕೊಡುತ್ತೆ. ನನ್ನ ಹತ್ರ ಏನು ಹೇಳಕ್ ಹೋಗ್ಬೇಡ್ರಿ, ಬಹುಶಃ ಗೊತ್ತಾಗುತ್ತೆ. ಮೊಬೈಲ್ಗೆ ಯಾವುದೇ ಕಾರಣಕ್ಕೂ ವಾಟ್ಸಪ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಯಾವುದೇ ಕಾರಣಕ್ಕೂ ನಾವು ಏನಾದರೂ ಅದಕ್ಕೆ ಕರಪ್ಟ್ ಆದ್ರೆ ನಮಗೆ ಜೀವನದಲ್ಲಿ ತುಂಬಾ ಕಷ್ಟಕರವಾಗುತ್ತೆ. ಬಹುಶಃ ಗ್ರಂಥಾಲಯಕ್ಕೆ ಭೇಟಿ ಕೊಡಿ, ಗ್ರಂಥಾಲಯದಲ್ಲಿ ಬುಕ್ಸ್ ಓದಿ, ಫೋನ್ ಕೊಡೋ ಸಮಯ ಗ್ರಂಥಾಲಯಕ್ಕೆ ಕೊಡಿ, ಬುಕ್ ಕೊಡಿ, ನಮ್ ಜ್ಞಾನ ಹೆಚ್ಚುತ್ತೆ. ನಮ್ಮ ಸಮಾಜದಲ್ಲಿ ಯಾವ ರೀತಿ ಬೆಳಿಬೇಕು ಅನ್ನೋದು ನಮ್ ಜ್ಞಾನ ಬರುತ್ತೆ. ಅದರಲ್ಲೂ ಸಹ ಈ ಭಾರತ ದೇಶದಲ್ಲಿ ಪ್ರತಿಯೊಬ್ಬರು ಹೆಣ್ಮಕ್ಳ ಮೇಲೆ ಯಾಕೆ ಇವತ್ತಿಗೂ ದೌರ್ಜನ್ಯಗಳು, ದಬ್ಬಾಳಿಕೆಗಳು ನಡೀತಾ ಇದೆ ಅಂದ್ರೆ, ನಮ್ಮನ್ನು ಆಳ್ವಿಕೆ ಮಾಡುವಂತ ಸರ್ಕಾರಗಳಾಗಿರ್ಬೋದು, ಯಾವುದೇ ಪಕ್ಷ ಆಗಿರ್ಬೋದು, ಅವರು ಸರಿಯಾದ ರೀತಿಯಲ್ಲಿ ಕಾನೂನು ಜಾರಿ ಮಾಡೋದ್ರಲ್ಲಿ ವಿಫಲರಾಗಿದ್ದಾರೆ. ಅದಕ್ಕೆ ನನ್ನ ಧಿಕ್ಕಾರ ಇರುತ್ತೆ. ಇವತ್ತಿಗೂ ಸಹ ನಮ್ಮ ಒಂದು ಕೋಲಾರ ಜಿಲ್ಲೆಯಲ್ಲಿ ನಿಮಗೂ ಗೊತ್ತಿರುತ್ತೆ ಎಷ್ಟು ಒಂದು ಅತ್ಯಾಚಾರಗಳಾಗಿದೆ, ಎಷ್ಟು ಹೆಣ್ಮಕ್ಳ ಮೇಲೆ ದೌರ್ಜನ್ಯಗಳು ನಡೀತಾ ಇದೆ, ಎಷ್ಟು ಪೊಲೀಸ್ ಠಾಣೆಗೆ ಹೋಗ್ಬಿಟ್ಟು ದೂರು ಕೊಡುತ್ತಾರೆ, ಮತ್ತೆ ಮಹಿಳಾ ಸಾಂತ್ವನ ಕೇಂದ್ರಕ್ಕೆ ಹೋಗ್ಬಿಟ್ಟು ಎಷ್ಟು ದೂರು ಕೊಡ್ತಾರೆ ಅಂತ ಹೇಳ್ಬಿಟ್ಟು ಇಲ್ಲೇ ನಮ್ ಗೋಪಾಲ್ ಸರ್ ಇದ್ದಾರೆ, ಅವ್ರನ್ನೇ ಬೇಕಾದ್ರೆ ಕೇಳಬಹುದು. ಎಷ್ಟು ಹೆಣ್ಮಕ್ಳು ನಮ್ಗೆ ಅನ್ಯಾಯ ಆಗಿದೆ ಅಂತ ಹೇಳ್ಬಿಟ್ಟು ಪ್ರತಿದಿನ ಹತ್ತರಿಂದ ಇಪ್ಪತ್ತು ಜನ ಹೆಣ್ಮಕ್ಳು ಹೋಗ್ಬಿಟ್ಟು ಅವ್ರಿಗೆ ದೂರು ಕೊಡ್ತಾರೆ, ನಮ್ಗೆ ನ್ಯಾಯ ಕೊಡಿ ಅಂತ ಹೇಳ್ಬಿಟ್ಟು. ಎಲ್ರಿ ಸ್ವಾತಂತ್ರ್ಯ ಬಂದಿದೆ? ಎಲ್ರಿ ಹೆಣ್ಮಕ್ಳಿಗೆ ಇವತ್ತಿಗೂ ಒಂದು ಸ್ವಾತಂತ್ರ್ಯ ಬಂದಿಲ್ಲ? ಯಾಕೆ ಬಂದಿಲ್ಲ? ಅದ್ ನಾವು ಯೋಚನೆ ಮಾಡ್ಬೇಕಾಗಿದೆ. ಅದರಲ್ಲೂ ಪ್ರಮುಖವಾಗಿ ನಮಗೆ ಹೆಣ್ಣು ಮಕ್ಕಳಿಗೆ ಅತ್ಯಂತ ಪ್ರಮುಖವಾಗಿರೋದು ಒಂದೇ ಒಂದು ಅಸ್ತ್ರ, ಅದು ಶಿಕ್ಷಣ. ಶಿಕ್ಷಣದಿಂದ ಮುಂದೆ ಬರ್ಬೋದು. ಶಿಕ್ಷಣದಿಂದ ನೀವು ಚೆನ್ನಾಗಿ ಓದಿ ನಿಮ್ಮ ತಂದೆ ತಾಯಿ ಒಳ್ಳೆ ಹೆಸರು ತಗೋ ಬರ್ಬೇಕು ಅಂತ ಹೇಳ್ತಾ ನನ್ನ ಒಂದು ಪುಟ್ಟ ಭಾಷಣ ಮಾಡಲು ಅವಕಾಶ ಮಾಡಿಕೊಟ್ಟಿರುವಂತ ಎಲ್ಲ ನನ್ನ ಅಕ್ಕ ತಂಗಿಯರಿಗೆ ಮತ್ತೆ ಕನ್ಯರಿಗೆ ವಂದನೆ ಹೇಳ್ತಾ ಇದ್ದೀನಿ. ಜೈ ಭೀಮ್.
ಮುಖ್ಯವಾಗಿ ನಮ್ಮ ಖ್ಯಾತ ವಕೀಲರ ಸಾಹೇಬರು ನಿಜವಾಗ್ಲೂ ಇಂಥ ಒಂದು ಕಾರ್ಯಕ್ರಮಗಳಲ್ಲಿ ಭಾಗವಹಿಸೋದಂತ ಹೇಳಿದ್ರೆ ನಿಜವಾಗ್ಲೂ ತುಂಬಾ ಒಂದು ಅವರಲ್ಲಿರ್ತಕ್ಕಂಥ ಒಂದು ಶೈಲಿನಲ್ಲಿ ಅವ್ರ ತಕ್ಕ, ಯಾಕಂದ್ರೆ ಅವ್ರ ಜೊತೆನಲ್ಲಿ ಎಲ್ಲ ಒಂದು ಲೀಗಲ್ ಕಾರ್ಯ ಒಂದು ಪ್ರೋಗ್ರಾಮ್ಸ್ ನಲ್ಲಿ ನಾವು ಪಾಲ್ಗೊಳ್ತಾ ಇರ್ತೀವಿ. ಪ್ರತಿಯೊಂದೂ ಅಷ್ಟೇ ಲೀಗಲ್ ಆಗಿ ಹೆಣ್ಣು ಮಕ್ಕಳ ಬಗ್ಗೆ ಭಾರಿ ಅಪ ಇದಿರ್ತಕ್ಕಂಥವ್ರು. ಅವರ ಏನೇ ಒಂದು ಇದಾದ್ರೂ ಕೂಡ ಯಾವ ರೀತಿ ಅವರ ಬದುಕನ್ನ ರೂಪಿಸ್ಕೋಬೇಕು ಮತ್ತು ಅವರ ಒಂದು ಇದೇನನ್ನೋದನ್ನ ತುಂಬಾ ಚೆನ್ನಾಗಿ ಅಚ್ಚುಕಟ್ಟಾಗಿ ಹೇಳ್ತಾರೆ ಲೀಗಲ್ ಆಗಿ. ಸೊ ಅವ್ರಿಗೂ ಅವ್ರಿಗೆ ಮತ್ತೆ ನಮ್ಮ ಶ್ರೀನಿವಾಸ್ ಅವರು ಅವರು ತುಂಬಾ, ಯಾಕಂದ್ರೆ ಅವರು ಈ ಎ ಬಿ ವಿ ಪಿ ಇಂದ ಬಂದಿರತಕ್ಕಂಥವ್ರು. ಇದು ಎಜುಕೇಶನ್ ಶಿಕ್ಷಣ ಬಗ್ಗೆ ಭಾರಿ ಒತ್ತನ್ನ ಕೊಟ್ಟು ಪ್ರತಿ ಸ್ಕೂಲ್ಗಳಲ್ಲೂ ಕೂಡ ನಾನು ಅವರ ಒಂದು ಕಾರ್ಯಕ್ರಮಗಳನ್ನ ನಾನು ನೋಡ್ತಾ ಇರ್ತೀನಿ. ಸೊ ಏನು ಪುಸ್ತಕ ಆಗ್ಲಿ ಇನ್ನೊಂದಾಗ್ಲಿ ಪ್ರತಿಯೊಂದು ಆ ಸ್ಕೂಲ್ಗಳಲ್ಲಿ ಒಂದು ವಿತರಣೆ ಮಾಡ್ತಾ ಇರ್ತಾರೆ. ಮತ್ತು ಅವರ ಒಂದು ಕಾಳಜಿಗೆ ಮತ್ತು ಈ ದಿವಸ ಆಕ್ಚುಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ನಮ್ಮ ಒಂದು ಇದರಲ್ಲಿ ಪ್ರತಿ ವರ್ಷನೂ ನಾವು ಆಕ್ಚುಲಿ ಭಾರಿ ಅದ್ದೂರಿಯಾಗಿ ಆಚರಣೆ ಮಾಡ್ತಾ ಇರ್ತಾ ಇದ್ವಿ. ಬಟ್ ಇವತ್ತು ನಾಗ ಒಂದು ಯಾಕಂದ್ರೆ ಇವತ್ತು ಸೆಕೆಂಡ್ ಸ್ಯಾಟರ್ಡೆ ಹಾಲಿಡೇ ಬಂದಿರೋದ್ರಿಂದ ಸ್ವಲ್ಪ ಅಫಿಷಿಯಲ್ ಆಗಿ ಇದು ಮಾಡೋದ್ರಿಂದ ಸ್ವಲ್ಪ ಇದಾಗಿದೆ. ನೆಕ್ಸ್ಟ್ ವೀಕ್ ನಲ್ಲಿ ಮಾಡ್ಬೇಕು ಅಂತೇಳಿ ಇಲಾಖೆಯಿಂದ ಒಂದು ಅದ್ದೂರಿಯಾಗಿ ಮಾಡ್ಬೇಕು ಅಂತೇಳಿ ಒಂದು ಪ್ಲಾನ್ ಮಾಡ್ಕೊಂಡಿದ್ವಿ. ಸೊ ಈ ದಿವಸದಲ್ಲಿ ಏನು ನಾವು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ದಿವಸ ಈ ಒಂದು ಕಾರ್ಯಕ್ರಮವನ್ನ ಆಯೋಜಿಸಿದೆ ನೋಡಿ ಶ್ರೀನಿವಾಸ್ ಅವರು, ನಿಜವಾಗ್ಲೂ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ನಾನು ಹೇಳ್ತಾ ಇದ್ದೀನಿ. ಸೊ ಅವರಲ್ಲಿರ್ತಕ್ಕಂಥ ಒಂದು ಆ ಭಾವನೆ ನಿಜವಾಗ್ಲೂ ಎಲ್ಲರಿಗೂ ಬರಲ್ಲ, ಅದು ಅವರಲ್ಲಿ ಬಂದಿದೆ. ಪ್ರತಿಯೊಂದು ಎಜುಕೇಶನ್ಗೆ, ಯಾಕಂದ್ರೆ ಈ ಎ ಬಿ ವಿ ಪಿ ಇಂದ ಬಂದಿರತಕ್ಕಂಥವ್ರಿಗೆ ಎಜುಕೇಶನ್ ಮೇಲೆ ಹೆಚ್ಚಿನ ಒಲವಿದೆ. ಸೊ ಅದರಲ್ಲಿ ಹೆಣ್ಣು ಮಕ್ಕಳ ಬಗ್ಗೆ ಒಂದು ಹೆಚ್ಚಿನ ಒಲವನ್ನ ತೋರಿಸ್ತಾರೆ. ನಿಜವಾಗ್ಲೂ ಅವ್ರಿಗೂ ಕೂಡ ಧನ್ಯವಾದಗಳು. ಮತ್ತೆ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಯಾಕಂದ್ರೆ ನಾನು ಸ್ವಾಗತ ಮತ್ತು ಧನ್ಯವಾದಗಳನ್ನ ನಾನೇ ಹೇಳ್ಬಿಡ್ತಾ ಇದ್ದೀನಿ ಎಲ್ಲ ಒಂದೊಂದಾಗಿ. ಸೊ ಅದೇ ರೀತಿ ಈ ಕಾರ್ಯ, ಯಾಕಂದ್ರೆ ಗುಟ್ಟಳ್ಳಿನಲ್ಲಿ ನಾನು ಇದು ಎರಡನೇ ಕಾರ್ಯಕ್ರಮ ನಾನು ಬಂದಿರೋ, ನಾನು ಮತ್ತೆ ಸಬ್ ಇನ್ಸ್ಪೆಕ್ಟರ್ ಒಂದ್ಸಲಿ ಬಂದಿದ್ವಿ. ಸೊ ಯಾವ ಹೆಣ್ಣು ಮಕ್ಕಳ ಬಗ್ಗೆ ಒಂದು ಅವೇರ್ನೆಸ್ ಕಾರ್ಯಕ್ರಮದ ಬಗ್ಗೆ ಒಂದು ಕಾರ್ಯಕ್ರಮವನ್ನು ಇಟ್ಟಿದ್ವಿ, ಅವಾಗ ಬಂದಿದ್ವಿ ಅವಾಗ. ಸೊ ಇದು ಎರಡನೇ ಸಲ. ಇನ್ನೊಂದು ಏನಂತ ಹೇಳಿದ್ರೆ ನಮ್ಮ ಪ್ರಾಂಶುಪಾಲರು ಅಷ್ಟೇ, ನಮ್ಮಲ್ಲಿ ಇರ್ತಕ್ಕಂಥ ಸಿಬ್ಬಂದಿ ವರ್ಗದವರು ಕೂಡ ಒಳ್ಳೆ ಒಂದು ಆ, ಇದನ್ನ ಕಾಳಜಿಯನ್ನು ವಹಿಸಿ ಒಂದು ಕಾಲೇಜಿನಲ್ಲಿ ಒಂದು ಒಳ್ಳೆ ಹೆಸರನ್ನ ಒಂದು ಎಜುಕೇಶನ್ ಮೊದಲೇ ಒಂದು ಒತ್ತನ್ನ ನೀಡ್ತಿದ್ರು. ಅವರು ಕೂಡ ನಮ್ಮ ಒಂದು ಆ ಮಹಿಳಾ ಸ ಒಂದು ದಿನಾಚರಣೆ ಅಂಗವಾಗಿ ಅವ್ರಿಗೂ ಶುಭಾಶಯಗಳನ್ನ ಹೇಳ್ತೀವಿ. ಹೆಚ್ಚಿನವಾಗಿ ನಮ್ಮ ವಕೀಲರು ಸಾಹೇಬರು ಹೇಳ್ತಾ ಇದ್ರು, ಎಲ್ಲನೂ ಮಹಿಳೆಯರೇ ತುಂಬಾ ಇಲ್ಲಿ ಚೆನ್ನಾಗಿ ಇರ್ತಾರೆ ಅಂತೇಳಿ. ಆದ್ರೆ ಮಹಿಳೆಯರ ಕಾರ್ಯಕ್ರಮದಲ್ಲಿ ಇಲ್ಲಿ ಗಂಡಸರೇ ಜಾಸ್ತಿ ಕಾಣಿಸ್ಕೊಳ್ತಾ ಇದ್ದಾರೆ, ಅದೊಂದೇ ಬೇಜಾರು. ಯಾಕಂದ್ರೆ ಮಹಿಳೆಯರು ನೋಡಿ, ನಾವೆಲ್ಲ ಈಗ ನೋಡಿ ಸ್ಟೇಜ್ ಅಲ್ಲಿ ಈಗ ಗಂಡಸರು, ಆದ್ರೆ ಇಲ್ಲಿ ಗಂಡಸರಿದ್ದಾರೆ, ಇಲ್ಲಿ ಇದ್ದಾರೆ. ಯಾಕಂದ್ರೆ ಇದು ಮಹಿಳೆಯರ ಕಾರ್ಯಕ್ರಮದಲ್ಲಿ ಮಹಿಳೆಯರೇ ಜಾಸ್ತಿ ಇರ್ಬೇಕಲ್ವಾ ಅಲ್ವಾ? ಮಹಿಳಾ ದಿನಾಚರಣೆ ಯಾಕೆ ಆಚರಣೆ ಮಾಡ್ತಾರೆ?
ಮಹಿಳಾ ದಿನಾಚರಣೆಯನ್ನ ಯಾಕೆ ಆಚರಣೆ ಮಾಡ, ಅದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ, ಇದು ನಮ್ಮ ಇಂಡಿಯಾದಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಆಚರಣೆ ಮಾಡೋದು ಇದನ್ನ, ಅಲ್ವಾ? ಸೊ ಇದನ್ನ ಯಾಕಂದ್ರೆ ಹೆಚ್ಚಿನ ಒಂದು ಗೌರವ, ಹೆಚ್ಚಿನ ಒಂದು ಇದನ್ನು ಕೊಡ್ತಾ ಇರೋದು ಮಹಿಳೆಯರಿಗೆ. ಅದಕ್ಕೋಸ್ಕರ ಈ ಈ ದಿವಸವನ್ನ ಇಡೀ ನಮ್ಮ ವರ್ಲ್ಡ್ ಅಲ್ಲಿ ಆಚರಣೆ ಮಾಡ್ತಾ ಇದ್ದಾರೆ. ಸೊ ಅದು ಆ, ಯಾಕಂತ ಹೇಳಿದ್ರೆ ನೀವು ಪುಣ್ಯವಂತರು. ಯಾಕಂದ್ರೆ ಗಂಡಸರಿಗೆ ಗಂಡಸರ ದಿನಾಚರಣೆ ಅನ್ನೋದಿದೆಯಾ, ಪುರುಷರ ದಿನಾಚರಣೆ ಅನ್ನೋದಿದೆಯಾ? ಇದೆಯಾ? ಮಹಿಳೆಯರ ಬಗ್ಗೆ ಹೊಗಳ್ತಾನೇ ಇರ್ತೀವಿ, ಪುರುಷರ ಬಗ್ಗೆ ಹೊಗಳೋದೇ ಇಲ್ಲ.